ಹಾಯ್ ಹಾಯ್, ನನ್ನ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve very soon ನಿಮ್ಮ ಮುಂದೆ ಬರ್ತಾ ಇದೆ. ಬಿಗ್ ಬಾಸ್ ಅಂದ ತಕ್ಷಣನೇ ನಮ್ಮೆಲ್ಲರಿಗೂ ಒಂಥರ craze. Bigg Boss Kannada season twelve ಆಯ್ತಾ ವಿಭಿನ್ನವಾಗಿ ಆಯ್ತಾ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲು ತುಂಬಾನೇ ಆಯ್ತಾ ಹೊಸತನದೊಂದಿಗೆ ನಮ್ಮ ಜೊತೆ ಬರ ನಮ್ಮ ಮುಂದೆ ಬರ್ತಾ ಇದೆ. ಬಿಗ್ ಬಾಸ್ ಲವರ್ಸ್ ಯಾರ್ಯಾರಿದ್ದೀರಾ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಫಸ್ಟ್ PROMO ಶೂಟಿಂಗ್ ಸ್ಟಾರ್ಟ್ ಆಗಿದೆ. ವಾವ್! ಇಲ್ಲಿ ಒಂದು ವಿಶೇಷತೆ ಏನಿದೆ ಗೊತ್ತಾ ಸ್ನೇಹಿತರೆ, ಯಾವಾಗ್ಲೂ ನಾವು ಬಿಗ್ ಬಾಸ್ಗೆ ವೆಯ್ಟ್ ಮಾಡ್ತಾ ಇದ್ದು ಆಯ್ತಾ, ಅಕ್ಟೋಬರ್ ಅಲ್ಲಿ ಬರುತ್ತೆ, ಸೆಪ್ಟೆಂಬರ್ ಎಂಡಲ್ಲಿ ಬರುತ್ತೆ ಅಂತ. ಆದ್ರೆ ಜುಲೈಯಲ್ಲೇನೆ ಆಯ್ತಾ, ನೀವು ಯೋಚನೆ ಮಾಡಿ, ಯಾವಾಗಾದ್ರೂ ಬಿಗ್ ಬಾಸ್ ಕನ್ನಡ ಆಯ್ತಾ ಜುಲೈಯಲ್ಲಿ PROMO ಹಾಕಿರೋದನ್ನ ನೀವು ನೋಡಿದ್ರಾ? ಜುಲೈಯಲ್ಲಿ PROMO ಬಂದಿರೋದನ್ನ ನೀವು ನೋಡಿದ್ರಾ? ಆದ್ರೆ ಈ ಸಾರಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಫಸ್ಟ್ PROMO ಇದೇ ಜುಲೈ ಆಯ್ತಾ ಫಸ್ಟ್ ವೀಕಲ್ಲಿ ಬರ್ತಾ ಇದೆ. ನೀವು ಇದನ್ನ ನೋಡೋಕೆ ತುಂಬಾ ಎಕ್ಸೈಟ್ಮೆಂಟ್ ಇಂದ ಕಾಯ್ತಿದ್ದೀರಾ ಅಂತ ನನಗೆ ಗೊತ್ತು. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಫಸ್ಟ್ PROMO ಏನಿದೆ, ಫಸ್ಟ್ ನಮ್ಮ ಸುದೀಪ್ ಸರ್ ಅವರು ಮತ್ತು ನಮ್ಮ ಆ ಲೋಗೋ PROMO ಅಂದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಅದೊಂದು ಟ್ರೋಫಿ ಇರುತ್ತೆ, ಆ ಟ್ರೋಫಿಯ ಲೋಗೋ PROMO ಶೂಟಿಂಗು ಆಯ್ತಾ ಸ್ಟಾರ್ಟ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನಮ್ಮ ಸುದೀಪ್ ಸರ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಫಸ್ಟ್ PROMO ಶೂಟಿಂಗ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಚಿಂದಿ ಚಿತ್ರಾನ್ನ ಬನ್ನಿ ನಾನಂತೂ ತುಂಬಾ ಎಕ್ಸೈಟ್ಮೆಂಟ್ ಇಂದ ಕಾಯ್ತಾ ಇದ್ದೀನಿ. ಯಾಕೆಂದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಫಸ್ಟ್ PROMO ಇದು ಆಯ್ತಾ. ಫಸ್ಟ್ PROMO ಶೂಟಿಂಗು ಆಲ್ರೆಡಿ ಆಯ್ತಾ ಸ್ಟಾರ್ಟ್ ಆಗಿದೆ. ನಿಮಗೆ ಜುಲೈ ಅಂದ್ರೆ ಜುಲೈ ಫಸ್ಟ್ ವೀಕಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಫಸ್ಟ್ PROMO ಬರ್ತಾ ಇದೆ. ನಮ್ಮ ಸುದೀಪ್ ಸರ್ ಅವರ ಲುಕ್ಕು ಕಾಸ್ಟ್ಯೂಮು ನೆಕ್ಸ್ಟ್ ಲೆವೆಲಲ್ಲಿದೆ ಸ್ನೇಹಿತರೆ, ನೋಡಿದ್ರೆ ನೀವು ಫಿದಾ ಆಗೋದಂತೂ ಗ್ಯಾರಂಟಿ. ಅದೇ ರೀತಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಲೋಗೋ ಏನಿದೆ, ಆ ಟ್ರೋಫಿ ಲೋಗೋ ಏನಿದೆ ಅದು ಕೂಡ ತುಂಬಾನೇ ವಿಭಿನ್ನವಾಗಿದೆ, ನೆಕ್ಸ್ಟ್ ಲೆವೆಲಲ್ಲಿದೆ, ಚಿಂದಿ ಚಿತ್ರಾನ್ನವಾಗಿದೆ ಅಂತಲೇ ಹೇಳ್ಬೋದು. ಯಾರ್ಯಾರೆಲ್ಲ ಬಿಗ್ ಬಾಸ್ ಟ್ವೆಲ್ನ PROMO ಫೈಟ್ ಮಾಡ್ತಾ ಇದ್ದೀರಾ, ಇನ್ನ ಮೂರ್ನಾಲ್ಕು ದಿನದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಫಸ್ಟ್ PROMO ನಿಮ್ಮ ಮುಂದೆ ಬರ್ತಾ ಇದೆ ಸ್ನೇಹಿತರೆ, ನೋಡಿ ಖುಷಿ ಪಡಿ. ಬಿಗ್ ಬಾಸಿಗೆ ಆಯ್ತಾ ನೀವೆಲ್ಲ ಎಷ್ಟು ಕಾತುರವಾಗಿ ಕಾಯ್ತಾ ಇದ್ದೀರಾ ಅನ್ನೋದು ನನಗೆ ಗೊತ್ತು. ನಿಮ್ಮ ಕಮೆಂಟ್ಗಳು ನೋಡಿದಾಗ ನನಗೆ ಅರ್ಥ ಆಗ್ತಾ ಇದೆ ಬಿಗ್ ಬಾಸ್ಗೆ ಎಷ್ಟು ಜನ ಪ್ರೇಕ್ಷಕರಿದ್ದೀರಾ, ಬಿಗ್ ಬಾಸ್ನ ಲವ್ ಮಾಡುವಂತಹ ಫ್ಯಾನ್ಸ್ ಎಷ್ಟು ಜನ ಇದ್ದೀರಾ. ನನಗೆ ನನಗೇನೆ ಸರಿ ಗುರು, ನಾನೊಬ್ಳೇ ಅಲ್ಲ ಬಿಗ್ ಬಾಸ್ ಲವರ್ಸು, ಕೋಟ್ಯಾಂತರ ಜನ ಬಿಗ್ ಬಾಸ್ನ ಲವ್ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಫಸ್ಟ್ PROMO ಶೂಟಿಂಗು ತುಂಬಾನೇ ಚೆನ್ನಾಗಿ ನಡೀತಾ ಇದೆ. ನಮ್ಮ ಸುದೀಪ್ ಸರ್ ಅವರು ಒಂದು ಬ್ಯೂಟಿಫುಲ್ ಕಾಸ್ಟ್ಯೂಮಲ್ಲಿ ಫಸ್ಟ್ ಪ್ರೋಮೋನ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಈ ಫಸ್ಟ್ PROMO ಏನಿದೆ ಸ್ನೇಹಿತರೆ, ನಿಜವಾಗ್ಲೂ ಕೂಡ ಈ PROMO ನಮಗೆ ಕೆಲವೊಂದು ಹಿಂಟ್ಸ್ ಕೊಡ್ತಾ ಇದೆ. ಅಂದರೆ ಹಿಂಟ್ಸು ಅಂದರೆ ಈ PROMO ನೋಡಿದ ತಕ್ಷಣ ಎಲ್ಲ ಗುರು ಈ ಬಿಗ್ ಬಾಸ್ ಟ್ವೆಲ್ಲಲ್ಲಿ ಏನೋ ಇದೆ ಅನ್ನೋದನ್ನ ನಮಗೆ ಫಸ್ಟ್ ಪ್ರೋಮೋದಲ್ಲೇನೆ ನಮ್ಮ ಬಿಗ್ ಬಾಸ್ ಟೀಮು, ನಮ್ಮ ಕಲರ್ಸ್ ಕನ್ನಡ ವಾಹಿನಿ, ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ನಮ್ಮ ಮುಂದೆ ತರ್ತಾ ಇದ್ದಾರೆ. ನೋಡಿ, ಯೋಚನೆ ಮಾಡಿ, ನಾವು ಯಾವಾಗಲೂ ಅಂದ್ಕೊಂಡೇ ಇರಲಿಲ್ಲ ಬಿಗ್ ಬಾಸು ಈ ಥರ ವರ್ಷದ ಮಧ್ಯಂತರದಲ್ಲಿ ಆಯ್ತಾ ನಮಗೆ ನಮ್ಮ ಮುಂದೆ ಬರುತ್ತೆ ಅಂತ. ಯಾಕೆ ಅಂತಂದರೆ ಆಗಸ್ಟ್ ಅಲ್ಲಿ ನಮಗೆ ಬಿಗ್ ಬಾಸ್ ಬರ್ತಿದೆ ಅಂದ ತಕ್ಷಣನೇ ನಮಗೊಂದು ನಮಗೊಂದು ಕ್ಯೂರಿಯಾಸಿಟಿ, ಯಾಕೆ ಇಷ್ಟು ಬೇಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಬಿಗ್ ಬಾಸ್, ಕಾರಣ ಏನು ಅಂತ. ಕಾರಣ ಏನೂ ಇಲ್ಲ ಸ್ನೇಹಿತರೆ, ಈಗ ತೆಲುಗು ಆಗಸ್ಟ್ ಫಸ್ಟ್ ವೀಕು, ಅದೇ ರೀತಿ ನಮ್ಮ ಕನ್ನಡ ಬಂದ್ಬಿಟ್ಟು Bigg Boss Bigg Boss Kannada season twelve ಬಂದ್ಬಿಟ್ಟು second week, August second week. ಅದೇ ರೀತಿ Bigg Boss Tamil season nine ಬಂದ್ಬಿಟ್ಟು ಆಗಸ್ಟ್ ಲಾಸ್ಟ್ ವೀಕ್. ನೋಡಿ, ಒಂದೇ ತಿಂಗಳಲ್ಲಿ ಮೂರು ಲ್ಯಾಂಗ್ವೇಜಲ್ಲಿ ಬಿಗ್ ಬಾಸ್ ಲಾಂಚ್ ಆಗ್ತಾ ಇದೆ. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಯಾರ್ಯಾರೆಲ್ಲ ಬಿಗ್ ಬಾಸ್ ಲವ್ ಮಾಡ್ತೀರಾ, ಯಾರ್ಯಾರಿಗೆಲ್ಲ ಬಿಗ್ ಬಾಸ್ ಅಲ್ಲಿ ಇಂಥ ಕಂಟೆಸ್ಟೆಂಟ್ ಬರ್ಬೇಕು ಗುರು ಅಂತಿದೆ, ದಯವಿಟ್ಟು ಕಮೆಂಟ್ ಮಾಡಿ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಫಸ್ಟ್ PROMO ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಶೂಟಿಂಗ್ ನಡೀತಾ ಇದೆ. ನಿನ್ನ ಮೂರ್ನಾಲ್ಕು ದಿನಗಳಲ್ಲಿ ಬಿಗ್ ಬಾಸ್ನ ಫಸ್ಟ್ PROMO ನಿಮ್ಮ ಮುಂದೆ ಬರುತ್ತೆ. Bigg Boss Kannada season twelve ಏನಿದೆ ಸ್ನೇಹಿತರೆ, ನೀವೆಲ್ಲರೂ ಅಂದ್ಕೊಂಡಿರ್ಬೋದು ಆಯ್ತಾ, ಏನಪ್ಪ ಅಂತ ವಿಶೇಷತೆ ಏನಿದೆ ಅಂತ. ನೋ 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 ನೋ, ನೀವು ಹಂಗೆ ಅನ್ಕೋಬಾರ್ದು. ಬಿಗ್ ಬಾಸ್ ಟ್ವೆಲ್ಲಲ್ಲಿ ಆಯ್ತಾ ತುಂಬಾನೇ ಆಯ್ತಾ ಹೊಸತನ ಕೂಡಿದೆ. ಅದಲ್ಲದೇನೆ ಬಿಗ್ ಬಾಸ್ ಟ್ವೆಲ್ಲಲ್ಲಿ ಬರುವ ಕಂಟೆಸ್ಟೆಂಟ್ಗಳು ಮುಕ್ಕಾಲ್ವಾಸಿ ಕಂಟೆಸ್ಟೆಂಟ್ಗಳು ತುಂಬಾನೇ ಫೇಮ್ ಇರುವ ಕಂಟೆಸ್ಟೆಂಟ್ಗಳು. ನಾನು ಈಗಲೇ ಹೇಳ್ಬಿಡ್ತೀನಿ, ತುಂಬಾನೇ ಫೇಮ್ ಇದೆ. ಯಾರು ಏನು ಆರ್ಡಿನರಿ ಕಂಟೆಸ್ಟೆಂಟ್ಗಳಲ್ಲ, ತುಂಬಾನೇ ಫೇಮ್ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಅವಾಗ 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 ಚರ್ಚೆ ಆಗ್ತಿರ್ತಾರೆ, ಅವಾಗ ಅವಾಗ ಸದ್ದು ಮಾಡ್ತಿರ್ತಾರೆ. ಅದಲ್ಲದೆ ಸಿನಿಮಾ ಹೀರೋಯಿನ್ಗಳು ಕೂಡ ಒಂದು ಮೂರು ಕಂಟೆಸ್ಟೆಂಟ್ಗಳು ಸಿನಿಮಾ ಹೀರೋಯಿನ್ ಆಗಿದ್ದಂಥವ್ರು ಆಯ್ತಾ, ಪ್ರೆಸೆಂಟ್ ಆಗಿ ಆಗಿದ್ದವರು, ಅವರು ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರ್ತಾ ಇದ್ದಾರೆ. ಅದಲ್ಲದೇನೆ ಬರಲ್ಲ ಬರಲ್ಲ ಬಿಗ್ ಬಾಸಿಗೆ, ಅಯ್ಯಪ್ಪ ಬಿಗ್ ಬಾಸ್ ಸವಾಸನೆ ಬೇಡ, ಬಿಗ್ ಬಾಸ್ ಅಂದ್ರೆ ಕಾಂಟ್ರವರ್ಸಿ ಹಾಗೆ ಹೀಗೆ ಅಂತಿದ್ದಂತಹ ಒಂದು ಮೂರು ಕಂಟೆಸ್ಟೆಂಟ್ಗಳು ಅವರು ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಅಲ್ಲಿ ಬರ್ತಾ ಇದ್ದಾರೆ. ಅದೇ ರೀತಿ Bigg Boss Kannada season twelve ಅಲ್ಲಿ ಬರ್ತಿರುವಂತಹ ಮುಕ್ಕಾಲ್ವಾಸಿ ಕಂಟೆಸ್ಟೆಂಟ್ಗಳಿಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇದ್ದಾರೆ ಸ್ನೇಹಿತರೆ, ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇದ್ದಾರೆ. ಅಂದ್ರೆ ನೋಡಿ, ನಮ್ಮ ಬಿಗ್ ಬಾಸ್ ಟೀಮು ಯಾವ ರೀತಿ ಯೋಚನೆ ಮಾಡಿದೆ ಅಂದ್ರೆ ತುಂಬಾ ಪಾಪ್ಯುಲಾರಿಟಿ ಇರುವಂತಹ ಕಂಟೆಸ್ಟೆಂಟ್ಗಳನ್ನ ಬಿಗ್ ಬಾಸ್ ಮನೆಗೆ ತರ್ತಾ ಇದೆ. ಕಾರಣ ಇಷ್ಟೇನೆ, ಯಾಕೆ ಅಂದ್ರೆ ತುಂಬಾ ಪಾಪ್ಯುಲರ್ ಆಗಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅಂಥವರಿಗೆ ಲಕ್ಷಾಂತರ ಮಿಲಿಯನ್ ಗಟ್ಟಲೆ ಫ್ಯಾನ್ಸ್ ಇರ್ತಾರೆ. ಅವರು ಆ ಕಂಟೆಸ್ಟೆಂಟ್ಗಳನ್ನ ಯಾವಾಗಲೂ ಟ್ರೆಂಡ್ ಮಾಡ್ತಾ ಇರ್ತಾರೆ, ಯಾವಾಗಲೂ ಟ್ರೆಂಡಿಂಗ್ ಅಲ್ಲಿ ಇರ್ತಾರೆ. ಹಾಗಾಗಿ ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚಿನ ಲಾಭ ಬರುತ್ತೆ. ಹಾಗಾಗಿ ತುಂಬಾನೇ ಟ್ರೆಂಡ್ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳನ್ನ ಬಿಗ್ ಬಾಸ್ ಟ್ವೆಲ್ಗೆ ತರ್ತಾ ಇದೆ ನಮ್ಮ ಬಿಗ್ ಬಾಸ್ ಟೀಮ್.
ಓಕೆ, ಫಸ್ಟ್ PROMO ಏನಿದೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಫಸ್ಟ್ PROMO ಏನಿದೆ, ಇದರಲ್ಲಿ ನಿಮಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಏನು ಆ ವಿನ್ನಿಂಗ್ ಟ್ರೋಫಿ ಇದೆಯಲ್ಲ, ಆ ಲೋಗೋ ಜೊತೆಗೆ ನಮ್ಮ ಸುದೀಪ್ ಸರ್ ಅವರು ಒಂದು ಬ್ಯೂಟಿಫುಲ್ ಕಾಸ್ಟ್ಯೂಮ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಅದಲ್ಲದೆ ಕೆಲವೊಂದು ಹಿಂಟ್ಸನ್ನು ಬಿಡ್ತಾ ಇದ್ದಾರೆ ನಮ್ಮ ಮುಂದೆ, ಕೆಲವೊಂದು ಹಿಂಟ್ಸು ನಮಗೆ ಓಪನ್ ಆಗಿ ಕೊಡ್ತಾ ಇದ್ದಾರೆ. ಬಿಗ್ ಬಾಸ್ ಹಿಂಗಿರುತ್ತೆ ಗುರು, ನೀನು ಅದಕ್ಕೆ ರೆಡಿ ಆಗು, ನಿನ್ನ ಮೈಂಡ್ ಸೆಟ್ ನೀನು ಅದಕ್ಕೆ ರೆಡಿ ಮಾಡ್ಕೋ. ಹೇಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ನರಕ ಸ್ವರ್ಗ ಅಂತ ಮಾಡಿದ್ರು, ಅದೇ ರೀತಿ ಈಗ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಸ್ವಲ್ಪ ವಿಭಿನ್ನವಾಗಿ ಮಾಡ್ತಾ ಇದ್ದಾರೆ. ಸ್ವಲ್ಪ ವಿಭಿನ್ನವಾಗಿ ಅಂತಂದರೆ ನೋಡುವಂತಹ ಪ್ರೇಕ್ಷಕನನ್ನು ಅಟ್ರಾಕ್ಟ್ ಮಾಡುವ ರೀತಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಇರುತ್ತೆ ಅನ್ನೋದು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಕಿಚ್ಚ ಸುದೀಪ್ ಸರ್ ಅವರು ಹೋಸ್ಟ್ ಆಗಿದ್ದಾರೆ ಅಂದಾಗ್ಲೇ ಅವರು ನಿಜವಾಗ್ಲೂ ಕೂಡ ಬಿಗ್ ಬಾಸ್ನ ಸ್ವಲ್ಪ ಆಯ್ತಾ ವಿಭಿನ್ನವಾಗಿ ತಗೊಂಡು ಹೋಗ್ತಾರೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತು. ಯಾಕೆಂದರೆ ಬಿಗ್ ಬಾಸ್ ಟೀಮ್ ಮತ್ತು ಕಿಚ್ಚ ಸುದೀಪ್ ಸರ್ ಅವರು ಯಾವಾಗಲೂ ಟಚ್ಚಲ್ಲಿ ಇರ್ತಾರೆ, ಅವ್ರು ಎಲ್ಲ ಡಿಸ್ಕಸ್ ಮಾಡ್ತಾರೆ. ಯಾಕೆಂದರೆ ನಮ್ಮ ಕನ್ನಡ ನಾಡಿನ ಜನತೆಗೆ ಇಷ್ಟ ಆಗುವ ರೀತಿ ಒಂದು ಬಿಗ್ ಬಾಸ್ ಫಾರ್ಮೆಟ್ನ ರೆಡಿ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂದರೆ ಆವಾವ ಲ್ಯಾಂಗ್ವೇಜಿಗೆ ಆವ ಊರಿಗೆ ತಕ್ಕಂತೆ ಬಿಗ್ ಬಾಸ್ನ ಅವರು ಒಂದು ಕ್ರಿಯೇಟ್ ಮಾಡಿರ್ತಾರೆ. ಅಂದರೆ ಅದನ್ನು ಈಗ ನಮ್ಮ ಈ ಕನ್ನಡ ಜನತೆಗೆ ಹೇಗೆ ಬೇಕೋ ಹಾಗೆ ಬಿಗ್ ಬಾಸ್ನ ಅವರು ರೆಡಿ ಮಾಡಿದ್ದಾರೆ. ಅದೇ ರೀತಿ ಈಗ ತೆಲುಗು ಅವ್ರಿಗೆ ಹೇಗೆ ಬೇಕೋ ಹಾಗೆ ರೆಡಿ ಮಾಡಿರ್ತಾರೆ, ತಮಿಳವ್ರಿಗೆ ಹೇಗೆ ಬೇಕೋ ಹಾಗೆ ರೆಡಿ ಮಾಡಿರ್ತಾರೆ, ಹಿಂದಿಯವ್ರಿಗೆ ಹೇಗೆ ಬೇಕೋ ಹಾಗೆ ರೆಡಿ ಮಾಡ್ತಾರೆ. ಯಾಕೆಂದರೆ ಆವಾವ ಲ್ಯಾಂಗ್ವೇಜಿಗೆ ತಕ್ಕಂತೆ ಆವಾವ ಊರಿಗೆ ತಕ್ಕಂತೆ ಬಿಗ್ ಬಾಸ್ನ ರೆಡಿ ಮಾಡಿರ್ತಾರೆ. ಕಾರಣ ಇಷ್ಟೇ, ಯಾಕೆ ಅಂತಂದರೆ ನಮ್ಮ ಕನ್ನಡ ಜನತೆಯ ಅಭಿರುಚಿಗೆ ತಕ್ಕಂತೆ ಬಿಗ್ ಬಾಸ್ನ ರೆಡಿ ಮಾಡಿದಾಗ ಮಾತ್ರ ನಮ್ಮ ಕನ್ನಡ ಜನತೆ ತುಂಬ ಇಷ್ಟಪಟ್ಟು ಬಿಗ್ ಬಾಸ್ನ ನೋಡೋದು. ಹಾಗಾಗಿ ಬಿಗ್ ಬಾಸ್ ಅಂದರೆ ನಿಜವಾಗ್ಲೂ ಮಾಮೂಲಿ ಶೋ ಅಲ್ಲ, ಬಿಗ್ ಬಾಸ್ ಅಂದರೆ ಅದೊಂಥರ ಬ್ರ್ಯಾಂಡ್ ಇದ್ದಂಗೆ. ಬಿಗ್ ಬಾಸ್ನ ನೋಡುವಂಥವರ ಸಂಖ್ಯೆ ಕೋಟ್ಯಾಂತರ ಈ ಬಿಗ್ ಬಾಸ್ನ ನೋಡ್ತಾರೆ, ಅಂದರೆ ಕೋಟ್ಯಾಂತರ ಜನರು ಈ ಬಿಗ್ ಬಾಸ್ನ ವಾಚ್ ಮಾಡ್ತಾರೆ. ಹಾಗಾಗಿ ನಿಜವಾಗ್ಲೂ ಕೂಡ Bigg Boss Kannada season twelve next level trend ತಗೊಳುತ್ತೆ. ಅದೇ ರೀತಿ ಒಂದು ಏನು ಹೇಳ್ತಾರಲ್ಲ startup, Bigg Boss Kannada season twelve ಸ್ಟಾರ್ಟಪ್ಪೇನೆ ನಿಜವಾಗ್ಲೂ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ. ನಿಮಗೆ ವೆರಿ ಸೂನು ಸ್ಪರ್ಧೆಗಳ ಒಂದು ಲೀಸ್ಟು ಒಂದೊಂದೇ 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 ನಿಮಗೆ ಗೊತ್ತಾಗುತ್ತೆ. ಈಗ ನಾವು ಹೇಳ್ಬಿಡ್ತೀವಿ ಅಂತ ಇಟ್ಕೊಳ್ಳಿ ಸ್ನೇಹಿತರೆ, ಕೆಲವೊಂದು ಹಿಂಟುಗಳನ್ನ ಕೊಟ್ಬಿಡ್ತೀವಿ ಆಯಿತಾ, ನಮ್ಮದನ್ನೇ ಕಾಪಿ ಮಾಡೋರು ತುಂಬ ಜನ ಇದ್ದಾರೆ, ನಮ್ಮದನ್ನೇ ಕಾಪಿ ಮಾಡ್ತಾರೆ. ಅದಕ್ಕೆ ಅದು ಹೇಳೋ ಟೈಮಲ್ಲಿ ಅವರ ಹೆಸರುಗಳನ್ನ ನಾನು ಹೇಳ್ತೀನಿ. ನಾನು ಆಲ್ಮೋಸ್ಟು ನಿಮಗೆ ಸುಮಾರು ಜನಗಳ ಹೆಸರುಗಳನ್ನ ನಾನು ಮಧ್ಯ ಮಧ್ಯದಲ್ಲಿ ಹೇಳ್ಬಿಟ್ಟಿದ್ದೀನಿ ಆಗಲೇ, ಆಯಿತಾ, ಯಾರ್ಯಾರು ಬರ್ಬೋದು ಯಾರ್ಯಾರು ಬರ್ತಾರೆ ಅಂತ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಫಸ್ಟ್ PROMO ಶೂಟಿಂಗ್ ನಡೀತಾ ಇದೆ. ನಿನ್ನ ಮೂರ್ನಾಲ್ಕು ದಿನದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಫಸ್ಟ್ PROMO ಬರ್ತಾ ಇದೆ. ನೋಡಿ, ಎಂಜಾಯ್ ಮಾಡಿ. PROMO ಬಗ್ಗೆ ನಾನು ರಿವ್ಯೂ ಮಾಡ್ತೀನಿ ನಿನ್ನ ಮುಂದೆ ನನ್ನ ಚಾನಲಲ್ಲಿ Bigg Boss Kannada season twelve ಬಗ್ಗೆ ಪ್ರತಿದಿನ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಪ್ರತಿದಿನ ಬಿಗ್ ಬಾಸ್ ಬಗ್ಗೆ ಆಯಿತಾ ನಮ್ಮ ನಿಮ್ಮ ಮಾತುಕತೆ ನಡೆಯುತ್ತೆ. ಲೈವ್ ಬರ್ತೀನಿ, ಲೈವಲ್ಲಿ ಮಾತಾಡೋಣ. ಅದೇ ರೀತಿ ಬಿಗ್ ಬಾಸ್ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸನ್ನು ನಾನು ನಿಮಗೆ ಕೊಡ್ತಾ ಇರ್ತೀನಿ. ನಿಮಗೆ ಯಾವುದಾದ್ರೂ ಸ್ಪರ್ಧಿ ಆಯಿತಾ ಬಿಗ್ ಬಾಸಿಗೆ ಬರಬೇಕು ಅಂತಿದ್ರೆ ದಯವಿಟ್ಟು ಅವ್ರ ಹೆಸರುಗಳನ್ನ ಕಮೆಂಟ್ ಮಾಡಿ. ಅದೇ ರೀತಿ ಈಗಲೂ ಹೇಳೋದು ನಾನು ಇಷ್ಟೇ, ದಯವಿಟ್ಟು ಪೀಪಲ್ಸಿಗೂ ಆಯಿತಾ ಬಿಗ್ ಬಾಸಲ್ಲಿ ಚಾನ್ಸ್ ಕೊಡಿ, ಅವರಿಗೂ ಆಯಿತಾ ಒಂದು ಆಪರ್ಚುನಿಟಿ ಮಾಡಿಕೊಡಿ ಅಂತೇಳಿ ನಾನು ಬಿಗ್ ಬಾಸ್ ಟೀಮು ಮತ್ತು ಕಿಚ್ಚ ಸುದೀಪ್ ಸರ್ ಅವ್ರನ್ನ ಕೇಳ್ಕೊಳ್ತಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ನನ್ನ ಒಂದು ಚಾನಲ್ನ ಇದೇ ರೀತಿ ಸಪೋರ್ಟ್ ಮಾಡಿ ಅಂತೀನಿ. ಬಬಾಯ್.